ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ mokshitha ಪೈ ಬಿಗ್ ಬಾಸ್ ಮಾಜಿ ಸ್ಪರ್ಧಿ, ಪಾರು ಸೀರಿಯಲ್ನ ಪ್ರಮುಖ ಪಾತ್ರಧಾರಿ. ಮೂರ್ನಾಲ್ಕು ವರ್ಷ ಒಂದೇ ಸೀರಿಯಲ್ನಲ್ಲಿ ಲೀಡ್ ರೋಲ್ ಮಾಡಿ ಗೆದ್ದಂಥ ಅದ್ಭುತ ನಟಿ. ಕನ್ನಡ ಮಾತ್ರ ಅಲ್ಲ, ತೆಲುಗು ತಮಿಳಿನಲ್ಲೂ ನಟಿಸಿ ಸೈ ಅನ್ಸ್ಕೊಂಡ ನಟಿಮಣಿ ಇವರು. ಆದರೆ ನಟನಾ ಕ್ಷೇತ್ರದಲ್ಲಿದ್ದಾಗ ಸಿಕ್ಕಂಥ ಮನ್ನಣೆಗಿಂತ ಬಿಗ್ ಬಾಸ್ಗೆ ಬಂದ ಮೇಲೆ ಸಿಕ್ಕ ಮನ್ನಣೆಯೇ ದೊಡ್ಡದು. ಇವತ್ತು mokshitha ಅಂದರೆ ಯಾರು ಅನ್ನೋದು ಬಹುತೇಕ ಕನ್ನಡಿಗರಿಗೆ ಗೊತ್ತು. ಇವರ ಸಿಂಪ್ಲಿಸಿಟಿಗೆ ಮರುಳಾಗದವರೇ ಇಲ್ಲ. ಇವರ ವಿರುದ್ಧ ಎಷ್ಟು ನೆಗೆಟಿವ್ ಮಾತುಗಳು ಕೇಳಿಬಂದ್ವೋ ಅಷ್ಟೇ ಪಾಸಿಟಿವ್ ಆಗಿಯೂ ಜನ ಮಾತನಾಡೋರಿದ್ದಾರೆ. mokshitha ತಮ್ಮ ಮನೆಯ ಹೆಣ್ಮಗಳು ಅಂತ ನೋಡೋರು ಇದ್ದಾರೆ. ಇದೇ ಕಾರಣಕ್ಕೆ ಅಲ್ವಾ ಟಾಪ್ ಫೈವ್ನಲ್ಲಿ ಇದ್ದಿದ್ದು, ಮೂರನೇ ರನ್ನರ್ ಅಪ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದು. ಇದೆಲ್ಲ ಆಗಿ ಎರಡು ತಿಂಗಳಾಗ್ತಾ ಬಂತು. ಇದೇ ಹೊತ್ತಲ್ಲೇ mokshitha ಬಿಚ್ಚಿಟ್ಟಿದ್ದ ಅಸಲಿ ಸತ್ಯ ಹೊರಬಿದ್ದಿದೆ. ಇಷ್ಟು ದಿನ ಯಾರ ಬಳಿಯೂ ಹೇಳಿಕೊಳ್ಳದ ರಹಸ್ಯವೊಂದನ್ನು ರಿವೀಲ್ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಟಿ mokshitha ಮೇಲೆ ಬಂದಂಥ ಆಪಾದನೆ ತೀರಾ ಸಾಮಾನ್ಯವೇನಲ್ಲ. ನಟಿ mokshitha ಬಣ್ಣದ ಬದುಕಿಗೆ ಕಾಲಿಟ್ಟು ನಾಲ್ಕೈದು ವರ್ಷ ಆಗೋಯ್ತು. ಆದರೆ ಯಾವತ್ತೂ ಯಾರೊಬ್ಬರೂ ಕೂಡ ಇವರ ಬಗ್ಗೆ ಎಲ್ಲೂ ಚಕಾರೆತ್ತಿರಲಿಲ್ಲ. ಇವರ ಹಿನ್ನೆಲೆ ಗೊತ್ತಿದ್ದ ಒಂದಿಷ್ಟು ಮಂದಿ ಕೂಡ ಪಾಪದ ಹೆಣ್ಮಗಳು ಅನ್ನೋ ಕಾರಣಕ್ಕೆ ಸುಮ್ಮನಾಗಿದ್ರು. ಯಾಕಂದ್ರೆ mokshitha ತಮ್ಮನ ಮೇಲಿಟ್ಟ ಪ್ರೀತಿ ಕಂಡು ಇವರ ಮೇಲೆ ಮಮಕಾರ ಉಕ್ಕಿ ಹರಿದಿತ್ತು. ಇವಳು ಈ ರೀತಿಯ ಪ್ರಕರಣದಲ್ಲಿ ಭಾಗಿಯಾದ್ಲಾ ಅಂತ ಅಚ್ಚರಿ ಸಹ ಪಟ್ಟಿದ್ರು. ಆದರೆ ಬಿಗ್ ಬಾಸ್ಗೆ ಬಂದ ಮೇಲೆ ಮಕ್ಕಳ ಕಳ್ಳಿ ಅನ್ನೋದನ್ನ ಜಗಜ್ಜಾಹೀರು ಮಾಡಿದ್ರು. mokshitha ಹೆಸರಿಗೆ ಕಪ್ಪು ಮಸಿ ಬಳಿಯೋ ಕೆಲಸವನ್ನು ಮಾಡಿದ್ರು. ಆದರೆ ಈ ಬಗ್ಗೆ ಅವರ ತಂದೆಯಾಗ್ಲಿ ತಾಯಿಯಾಗ್ಲಿ ಯಾರೂ ರಿಯಾಕ್ಟ್ ಮಾಡಿರಲಿಲ್ಲ. ಕೊನೆಗೆ ಮೋಕ್ಷಿತಾನೇ ಹೊರಬಂದ ಮೇಲೆ ಕ್ಲಾರಿಟಿ ಸಹ ಕೊಟ್ಟರು. ನಾನು ನಿರಪರಾಧಿ ಅಂತ ಪ್ರೂವ್ ಆಗಿದೆ ಅನ್ನೋದನ್ನ ಹೇಳಿದ್ರೆ ಹೊರತು ಮಕ್ಕಳ ಕಳ್ಳತನ ಕೇಸ್ನಲ್ಲಿ ನಾನಿರಲಿಲ್ಲ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿರಲಿಲ್ಲ. ಅದೆಲ್ಲ ಈಗ ಬೇಡದ ವಿಷಯ ಬಿಡಿ. ಆದರೆ ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಐಶ್ವರ್ಯ ಪೈ ಆಗಿದ್ದವರು, ಎಲ್ಲ ದಾಖಲೆಗಳಲ್ಲೂ ಐಶ್ವರ್ಯ ಅಂತ ಇದ್ದವರು mokshitha ಪೈ ಯಾಕಾದ್ರು, ಹೆಸರು ಬದಲಿಸೋದಕ್ಕೆ ಕಾರಣ ಏನು ಅನ್ನೋ ಗೊಂದಲ ಹಲವರಲ್ಲಿ ಕಾಡಿತ್ತು. ಒಂದಿಷ್ಟು ಮಂದಿ ಏನೇನೋ ಕತೆ ಕಟ್ಟಿಬಿಟ್ಟಿದ್ರು. ಆತ್ಮಿಕರೇ, ಐಶ್ವರ್ಯ ಪೈ ಅಂತ ಹೆಸರಿಟ್ಟುಕೊಂಡವರು mokshitha ಪೈ ಆಗಿದ್ದೇ ತಮ್ಮ ಕಳ್ಳಾಟ ಮುಚ್ಚಿಡೋದಕ್ಕೆ. ಸಮಾಜಕ್ಕೆ ಐಶ್ವರ್ಯ ಪೈ ಯಾರು ಅನ್ನೋದು ಗೊತ್ತಾಗಬಾರದು, ತಮ್ಮ ಕಿಡ್ನಾಪ್ ಪ್ರಕರಣದ ಬಗ್ಗೆ ಯಾರಿಗೂ ಗೊತ್ತಾಗಬಾರದು ಅನ್ನೋ ಕಾರಣಕ್ಕಾಗಿಯೇ ಐಶ್ವರ್ಯ ಪೈಯಿಂದ mokshitha ಪೈ ಆದ್ರು ಅಂತ ಅದೆಷ್ಟೋ ಮಂದಿ ತಮಗನ್ಸಿದ್ದನ್ನ ಹೇಳಿದ್ರು. ಆದರೆ ಫಾರ್ the first time ಮೋಕ್ಷಿತಾರೇ ತಮ್ಮ ಮನಸ್ಸಿನ ಮಾತನ್ನ ಹೇಳ್ಕೊಂಡಿದ್ರು. ತಮ್ಮ ಹೆಸರನ್ನ ಯಾಕೆ ಬದಲಿಸಿದ್ರು ಅನ್ನೋದನ್ನ ವಿವರವಾಗಿ ಬಿಚ್ಚಿಟ್ಟಿದ್ದಾರೆ. ಐಶ್ವರ್ಯ ಪೈ ಆಗಿದ್ದವರು mokshitha ಪೈ ಆಗೋದಿಕ್ಕೆ ಮೊದಲ ಕಾರಣ ಜ್ಯೋತಿಷ್ಯ. ಮಕ್ಕಳ ಕಳ್ಳತನದ ಕೇಸ್ ನಂತರವೇ ಹೆಸರು ಬದಲಿಸಿಕೊಂಡಿದ್ದು. ಆದರೆ ತಮ್ಮ ಕಳ್ಳಾಟದ ವಿಷಯ ಯಾರಿಗೂ ಗೊತ್ತಾಗಬಾರದು ಅಂತಲ್ಲ, ಮೊದಲೇ ಒಬ್ಬ ಜ್ಯೋತಿಷಿಗಳು ಹೇಳಿದ್ರಂತೆ, ನಿಮ್ಮ ಮಗಳಿಗೆ ಈ ಐಶ್ವರ್ಯ ಅನ್ನೋ ಹೆಸರು ಸರಿ ಬರಲ್ಲ, ಮೊದಲು ಹೆಸರು ಬದಲಿಸಿ ಅಂತ.
ಆದರೆ ಈ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿರಲಿಲ್ಲ. ಯಾವಾಗ ಕೆಟ್ಟ ದಿನ ಆರಂಭ ಆಯಿತು, ಆಗ ಹೆಸರು ಬದಲಿಸೋ ಯೋಚನೆ ಮಾಡಿದ್ರು. ಸಂಖ್ಯಾಶಾಸ್ತ್ರದ ಪ್ರಕಾರ ಮೊದಲ ಅಕ್ಷರ ಮೋ ಅಥವಾ ಟಾ ಇರಬೇಕಿತ್ತು. ಟಾ ಅನ್ನೋ ಅಕ್ಷರದಿಂದ ಹೆಸರಿಡಲು ಆಗಲ್ಲ ಅಂತ ಗೊತ್ತಾಗಿತ್ತು. ಆದರೆ mokshitha ಪೋಷಕರಿಗೆ ಮೋ ಅಕ್ಷರದಿಂದಲೂ ಹೆಸರಿಡೋ ಮನಸ್ಸಿರಲಿಲ್ಲ. ಮಗಳು ಹುಟ್ಟಿದ ಟೈಮ್ನಲ್ಲಿ ಐಶ್ವರ್ಯ ರೈ ಸಿಕ್ಕಾಪಟ್ಟೆ ಫೇಮಸ್. ಅವರು ಕೂಡ ಮೂಲತಃ ಕರಾವಳಿಯವರು, ಮಿಸ್ ಇಂಡಿಯಾ ಬೇರೆ. ಹೀಗಾಗಿ ತಮ್ಮ ಮಗಳಿಗೆ ಐಶ್ವರ್ಯ ಅಂತ ಹೆಸರಿಟ್ಟಿದ್ರಂತೆ. ಆದರೆ ಐಶ್ವರ್ಯ ಅಂತ ಹೆಸರಿಟ್ಟಿದ್ದೇ ಮಗಳಿಗೆ ಕಂಟಕ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಹೆಸರು ಬದಲಿಸಿದ್ರು. ಜ್ಯೋತಿಷಿಗಳ ಸಲಹೆಯಂತೆ ಐಶ್ವರ್ಯ ಬದಲು mokshitha ಅಂತ ಹೆಸರಿಟ್ರು. ಆತ್ಮೀಯರೇ, mokshitha ಬಗ್ಗೆ ಸಾವಿರ ಆರೋಪ ಬರಲಿ, ಯಾರು ಏನೇ ಹೇಳಿ, ತಾವು ಎಂಥವರು ಅನ್ನೋದರ ಬಗ್ಗೆ ಅವರಿಗೆ ಕ್ಲಾರಿಟಿ ಇದೆ. ಜನರನ್ನ ಮೆಚ್ಚಿಸೋದಿಕ್ಕೆ ಆಗಲ್ಲ ಅನ್ನೋದು ಚೆನ್ನಾಗಿ ಗೊತ್ತಿದೆ. ಹೀಗಾಗಿ ತಮ್ಮದೇ ಪ್ರಪಂಚದಲ್ಲಿ ಅವರು ಸ್ವಚ್ಛಂದವಾಗಿದ್ದ. ಬಿಗ್ ಬಾಸ್ ಮುಗಿತಾ ಇದ್ದಂತೆ ವಿಶೇಷ ಚೇತನರ ಆಶ್ರಮಕ್ಕೆ ಭೇಟಿ ನೀಡಿದ mokshitha ಎರಡು ಲಕ್ಷ ಹಣವನ್ನ ಸಹಾಯವಾಗಿ ನೀಡಿದ್ರು. ತಾವು ಗೆದ್ದ ಹಣದಲ್ಲಿ ತಮ್ಮ ಕೈಲಾದಷ್ಟು ಸಹಾಯ ಮಾಡೋ ಕೆಲಸ ಮಾಡಿದ್ರು. ವಿಶೇಷ ಚೇತನ ಮಕ್ಕಳ ಪರಿಸ್ಥಿತಿ ಹೇಗಿರುತ್ತೆ, ಅವರ ಕಷ್ಟ ಏನು ಅನ್ನೋದು ಮೋಕ್ಷಿತಾಗಿಂತ ಚೆನ್ನಾಗಿ ಇನ್ನೊಬ್ಬರಿಗೆ ಗೊತ್ತಿರುವುದಕ್ಕೆ ಸಾಧ್ಯ ಇಲ್ಲ. ತಮ್ಮನನ್ನ ಸ್ವಂತ ಮಗನಂತೆ ನೋಡ್ತಾ ಇರೋ mokshitha ಮೊನ್ನೆ ಮೊನ್ನೆ ಮತ್ತೊಂದು ವಿಶೇಷ ಚೇತನರ ಆಶ್ರಮಕ್ಕೆ ಭೇಟಿ ನೀಡಿ ಮತ್ತೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಬಂದಿದ್ದಾರೆ. ಅಷ್ಟೇ ಅಲ್ಲ, ಒಂದಿಷ್ಟು ಕಾಲ ಅಲ್ಲೇ ಇದ್ದು ಮಕ್ಕಳ ಜೊತೆ ಮಗುವಾಗಿ ಆಟ ಆಡಿದ್ದಾರೆ. ಮಕ್ಕಳ ಕಳ್ಳಿ ಅನ್ನೋರಿಗೆ ಇವರ ನಡೆಯೇ ಉತ್ತರ. mokshitha ಅವರ ಈ ವಿಡಿಯೋಗೆ ಕಮೆಂಟ್ಗಳ ಸುರಿಮಳೆಯೇ ಬಂದಿದೆ. ಅದರಲ್ಲೂ mokshitha ಬರೆದುಕೊಂಡಿದ್ದ ಮುಗ್ಧ ಮನಸ್ಸಿನ ಮಕ್ಕಳು ದೇವರ ಸಮಾನ, ಅಂಥ ಮಕ್ಕಳು ನನ್ನನ್ನ ಇಷ್ಟು ಇಷ್ಟಪಡ್ತಿರೋದೇ ನನ್ನ ಪುಣ್ಯ ಅಂತ ಉಲ್ಲೇಖಿಸ್ತಿದ್ದಂತೆ ನೆಟ್ಟಿಗರು ಫಿದಾ ಆಗಿದ್ದಾರೆ. ಆತ್ಮೀಯರೇ, mokshitha ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.